ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಏನಾದರೂ ಪ್ರಾಬ್ಲಮ್ ಆದರೆ ಯೂಟ್ಯೂಬ್ ಟೀಮ್ ನಿಮ್ಮ ಜೊತೆ ನಿಲ್ಲುತ್ತೆ. ಸೊ ಯೂಟ್ಯೂಬ್ ಟೀಮ್ ಜೊತೆ ನೀವು ಮಾತಾಡಿ ಆ ಒಂದು ಪ್ರಾಬ್ಲಮ್ನ ನೀವು ಸಾಲ್ವ್ ಮಾಡ್ಕೋಬೋದು. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನಾದರೂ ಪ್ರಾಬ್ಲಮ್ ಆದಾಗ ಯೂಟ್ಯೂಬ್ ಟೀಮ್ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡೋದು ಹೇಗೆ, ಅವ್ರ ಜೊತೆ ನೀವು ಯಾವ ಥರ ಚಾಟ್ ಮಾಡಿ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳೋದು ಅನ್ನೋದನ್ನ ಲೈವಾಗಿ ತೋರಿಸ್ತೀನಿ ಇವತ್ತು. ಈ ಒಂದು ವಿಡಿಯೋ ಫ್ಯೂಚರಲ್ಲಿ ಖಂಡಿತವಾಗ್ಲೂ ಯೂಟ್ಯೂಬರ್ಸ್ಗಳಿಗೆ ತುಂಬ ಇಂಪಾರ್ಟೆಂಟ್ ವಿಡಿಯೋ. ದಯವಿಟ್ಟು ಆದಷ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ನೀವು ಲೈಕ್ ಮಾಡಿದಷ್ಟು ಈ ಒಂದು ವಿಡಿಯೋ ಜಾಸ್ತಿ ಜನಕ್ಕೆ ತಲುಪುತ್ತೆ, ಹಾಗಾಗಿ ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ ಕೇಸ್ ಏನಾದರೂ ನಿಮ್ಗೇನಾದ್ರು ಫ್ಯೂಚರ್ ಏನಾದ್ರು ಪ್ರಾಬ್ಲಮ್ ಆಯಿತು ಅಂತಂದರೆ ಇವಾಗ ನಾನು ತೋರಿಸ್ತೀನಿ ನೋಡಿ, ಆ ಪ್ರೊಸೀಜರ್ನೇ ಫಾಲೋ ಮಾಡಿ, ನಿಮಗೆ ನಿಮ್ಮ ಪ್ರಾಬ್ಲಮ್ಮು ಬೇಗ ಸಾಲ್ವ್ ಆಗುತ್ತೆ. ಸೊ ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಇವಾಗ ನಾನು ನಿಮಗೆ ಪ್ರಾಕ್ಟಿಕಲ್ ಆಗಿ ಈ ಒಂದು ಫೋನಲ್ಲಿ ನಾನು ಯೂಟ್ಯೂಬ್ ಟೀಮ್ ಜೊತೆ ಕಾಂಟ್ಯಾಕ್ಟ್ ಮಾಡಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೀವು ಕೂಡ ಅದೇ ಥರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವರು ನಿಮಗೆ chat support ನಿಮಗೆ ಸಿಗ್ತಾರೆ. ಅಂದರೆ ನೀವು ಅವ್ರ ಜೊತೆ ಚಾಟ್ ಮಾಡ್ಬೋದು. ಏನು ಪ್ರಾಬ್ಲಮ್ ಆಗಿದೆ ಅದನ್ನು ನೀವು ಚಾಟ್ ಮುಖಾಂತರ ಹೇಳ್ತು ಅಂತಂದರೆ ಅವ್ರು ರೆಸ್ಪಾನ್ಸ್ ಮಾಡ್ತಾರೆ. ಈಗ ವಾಟ್ಸಪ್ಪಲ್ಲಿ ಹೆಂಗೆ ಮೆಸೇಜ್ ಮಾಡ್ತೀವಿ ಹಂಗೆ ಅವರು ಆನ್ಲೈನಲ್ಲಿ ಇರ್ತಾರೆ, ನಿಮ್ಗೆ ರೆಸ್ಪಾನ್ಸ್ ಮಾಡ್ತಾರೆ. ಓಕೆ, ಸೊ ಇವಾಗ ನಾನು ನಿಮಗೆ ತೋರಿಸ್ತೀನಿ ಏನು ಸ್ಟೆಪ್ಸು ಹೆಂಗೆ ಫಾಲೋ ಮಾಡಬೇಕು ಅಂತ, ಅದನ್ನು ನೀವು ಮಾಡ್ತಾ ಹೋಗಿ. ಫಸ್ಟು ನೀವೇನು ಮಾಡಿ ಅಂತಂದರೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ನೀವು ಲಾಗಿನ್ ಮಾಡ್ಕೊಂಡಿರಬೇಕು. ಯಾವ ಯೂಟ್ಯೂಬ್ ಚಾನಲ್ಗೆ ಪ್ರಾಬ್ಲಮ್ ಆಗಿದೆ ಆ ಯೂಟ್ಯೂಬ್ ಚಾನಲ್ನ ಲಾಗಿನ್ ಮಾಡ್ಕೊಂಡಿರಿ. ಆ ಪ್ರಾಬ್ಲಮ್ಸ್ಗಳು ಏನಾದರೂ ಆಗಿರ್ಬೋದು, ಮಾನಿಟೈಸೇಷನ್ ರಿಲೇಟೆಡು, ಅಥವಾ ನೀವೇನೋ ತಮ್ನೇಲ್ ಹಾಕೋಕ್ಕಾಗ್ತಾಯಿಲ್ಲ, ಅಥವಾ ನಿಮಗೇನೋ ವ್ಯೂಸು ಇದಕ್ಕಿದ್ದಂಗೆ ಡಿಕ್ರೀಸ್ ಆಗಿಬಿಟ್ಟಿರುತ್ತೆ, ಏನಾದರೂ ಆಗಿರ್ಬೋದು. ಏನೇ ಪ್ರಾಬ್ಲಮ್ ಆದರೂ ಇದೇ ಥರ ಕಾಂಟ್ಯಾಕ್ಟ್ ಮಾಡಿ ಯೂಟ್ಯೂಬ್ನ. ಓಕೆ, ಸೊ ನೋಡಿ, ಈಗ ಫಸ್ಟು ಏನು ಮಾಡಿ ಅಂತಂದರೆ, ಸೊ ನೀವು ಲಾಗಿನ್ ಆಗಿರ್ಬೇಕು ನಿಮ್ಮ ಒಂದು ಮೊಬೈಲಲ್ಲಿ. ಸೊ ಅದಾದಮೇಲೆ ಈಗ ನಾನು ಸ್ಕ್ರೀನ್ ರೆಕಾರ್ಡರ್ ಆನ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಮ ಒಂದು ಫೋನಲ್ಲಿ ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಸೊ ನಾನು ಇವಾಗ ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೊಳ್ತೀನಿ. ಈ ಗೂಗಲ್ ಕ್ರೋಮಲ್ಲಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಲಾಗಿನ್ ಆಗಿರಬೇಕು, ಆಯಿತಾ? ಸೊ ಇವಾಗ ನಾನು ಯೂಟ್ಯೂಬ್ ಚಾನಲ್ ಲಾಗಿನ್ ಆಗಿದ್ದೀನಿ. ಫಸ್ಟು ನೀವು ಈ ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೊಂಡು ಏನು ಮಾಡಿ ಅಂತಂದರೆ, ಸೊ ಫಸ್ಟು ನಾವೇನು ಮಾಡೋಣ ಅಂತಂದರೆ, ಈ ಸರ್ಚ್ ಬಾಕ್ಸ್ ಮೇಲೆ ನಾವು ಕ್ಲಿಕ್ನ ಮಾಡಿ ನಾವು ಇಲ್ಲಿ ಯೂಟ್ಯೂಬ್ ಡೆಸ್ಕ್ಟಾಪ್ ಸೈಟ್ ಅಂತ ನಾವು ಸರ್ಚ್ ಮಾಡಬೇಕು. ಈಗ ನಾನಿಲ್ಲಿ ಫಸ್ಟ್ ಆಪ್ಷನಲ್ಲಿ ಸರ್ಚ್ ಮಾಡಿದ್ದೀನಿ ನೋಡಿ. ಸೊ ಇದನ್ನು ನಾನು ಸರ್ಚ್ ಮಾಡ್ತೀನಿ, ನೀವು ಇದನ್ನು ಟೈಪ್ ಮಾಡಿ ಸರ್ಚ್ ಮಾಡಿ. ನಾನು ಆಲ್ರೆಡಿ ಟೈಪ್ ಮಾಡಿದ್ದೆ, ಅದಕ್ಕೋಸ್ಕರ ನಾನು ಜಸ್ಟ್ ಕ್ಲಿಕ್ ಮಾಡಿದೆ. ನೋಡಿ, ಯೂಟ್ಯೂಬ್ ಡೆಸ್ಕ್ಟಾಪ್ ಸೈಟ್ ಅಂತ ಸರ್ಚ್ ಮಾಡಿದ್ರೆ ಈ ಥರ ಬರುತ್ತೆ. ಈಗ 3 ಡಾಟೆಡ್ ಲೈನ್ ಇದೆ ಮೇಲ್ಗಡೆ, ಅದ್ರ ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ನೀವು ಡೆಸ್ಕ್ಟಾಪ್ ಸೈಟ್ ಅಂತ ಇದೆ ನೋಡಿ, ಈ ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನಿಮಗೆ ಸಿಸ್ಟಮಲ್ಲಿ ಬರೋ ಥರ ಬರುತ್ತೆ, ಆಯಿತಾ? ಸೊ ಈಗ ಇದನ್ನು ನೀವೇನು ಮಾಡಿ ಅಂತಂದರೆ ಝೂಮ್ ಮಾಡಿಬಿಟ್ಟು ಈ ಫಸ್ಟ್ ಆಪ್ಷನ್ ಇದೆ ನೋಡಿ, ಸೈನ್ ಇನ್ ಯೂಟ್ಯೂಬ್ ಅಂತ ಅಂದ್ಬಿಟ್ಟು, ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಆಟೋಮೆಟಿಕಲಿ ಅದು ಲೋಡ್ ಆಗಿಬಿಟ್ಟು ಸೊ ನಿಮ್ಮ ಒಂದು ಚಾನಲ್ಲು ಡ್ಯಾಶ್ಬೋರ್ಡ್ ಈ ಥರ ಓಪನ್ ಆಗುತ್ತೆ, ಅರ್ಥ ಆಯ್ತಾ? ಸೊ ನೋಡಿ, ಇವಾಗ ನನ್ನ ಒಂದು ಚಾನಲ್ ಡ್ಯಾಶ್ಬೋರ್ಡ್ ಎಲ್ಲ ಬಂದಿದೆ. ಈಗ ನಾವು ಯೂಟ್ಯೂಬ್ ಟೀಮ್ನ ಕಾಂಟ್ಯಾಕ್ಟ್ ಮಾಡಬೇಕು, ಅವ್ರ ಜೊತೆಗೆ ನಾವು ಮಾತಾಡಿ ನಮ್ಮ ಪ್ರಾಬ್ಲಮ್ ಏನಾಗಿದೆ ಅದನ್ನು ಹೇಳ್ಬೇಕು. ಸೊ ಅದಕ್ಕೆ ನಾವು ಚಾಟ್ ಎಲ್ಲಿ ಮಾಡೋದು ಅನ್ನೋದನ್ನು ಇವಾಗ ನಾನು ನಿಮ್ಗೆ ತೋರಿಸ್ತೀನಿ. ಫುಲ್ಲು ಝೂಮ್ ಮಾಡಿ, ಆಯಿತಾ? ರೈಟ್ ಸೈಡಲ್ಲಿ ಫುಲ್ಲು ಝೂಮ್ ಮಾಡಿ ನೋಡಿ, ನಾನು ರೈಟ್ ಸೈಡಲ್ಲಿ ಫುಲ್ಲು ಝೂಮ್ ಮಾಡಿದೆ. ಇಲ್ಲಿ ಮೇಲ್ಗಡೆ ಒಂದು ಫೋಟೋ ಇದೆ, ನಂದು ಪ್ರೊಫೈಲ್ ಫೋಟೋ ಇದೆ, ಕವರ್ ಫೋಟೋ, ಆಯಿತಾ? ಆ ಫೋಟೋ ಪಕ್ಕ ಒಂದು ಕ್ರಿಯೇಟ್ ಆಪ್ಷನ್ ಇದೆ, ಅಂದರೆ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಪ್ಷನ್ ಇದೆ. ಅದ್ರ ಪಕ್ಕ ಒಂದು ಕ್ವಶನ್ ಮಾರ್ಕ್ ಇದೆ, ಅದ್ರ ಪಕ್ಕ ಒಂದು ಚಾರ್ಟ್ ಸಿಂಬಲ್ ಇದೆ, ಓಕೆ, ಈ ಚಾಟ್ ಸಿಂಬಲ್ ನಿಮಗಿರುತ್ತೆ. ಅದರಲ್ಲೂ ಯೂಟ್ಯೂಬಲ್ಲಿ ಯಾರ್ಯಾರಿಗೆಲ್ಲ ಮಾನಿಟೈಸೇಷನ್ ಆನ್ ಆಗಿದೆಯೋ ಅವ್ರಿಗೆ ಕಂಪಲ್ಸರಿ ಈ ಆಪ್ಷನ್ ಇರಲೇಬೇಕು, ಇದ್ದೇ ಇರುತ್ತೆ. ಬೇಕಾದ್ರೆ ತೆಗೆದು ನೋಡಿ, ಇದ್ದೇ ಇರುತ್ತೆ, ಆಯಿತಾ? ಸೊ ಮಾನಿಟೈಸೇಷನ್ ಆನ್ ಆಗಿಲ್ಲ ಅಂತಂದರೆ ಈ ಒಂದು ಚಾಟ್ ಆಪ್ಷನ್ ನಿಮಗೆ ಸಿಗೋದು ಡೌಟು, ಅರ್ಥ ಆಯ್ತಾ? ಇದಕ್ಕೆ ನಿಮ್ಮ ಒಂದು ಚಾನಲಲ್ಲಿ ಮಾನಿಟೈಸೇಷನ್ ಆನ್ ಆಗಿರಬೇಕು. ಮಾನಿಟೈಸೇಷನ್ ಅಂತಂದರೆ ನಿಮ್ಗೆ ಎಲ್ಲರಿಗೂ ಕೂಡ ಗೊತ್ತಿರೋಂಗೆ 1000 ಸಬ್ಸ್ಕ್ರೈಬರ್ಸ್ 4000 ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡಿದರೆ ನಿಮ್ಮ ಚಾನಲಲ್ಲಿ ಮಾನಿಟೈಸೇಷನ್ ಆನ್ ಆಗುತ್ತೆ. ಅದಾದಮೇಲೆ ನಿಮಗೆ ದುಡ್ಡು ಬರುತ್ತೆ ಯೂಟ್ಯೂಬಲ್ಲಿ. ಸೊ ಅದು ಆ ಮಾನಿಟೈಸೇಷನ್ ಅನ್ನೋದು ಆನ್ ಆಗಿದ್ರೆ ಮಾತ್ರ ಈ ಒಂದು chat support ನಿಮಗೆ ಸಿಗುತ್ತೆ. ಈಗ ನಾವು ಈಗೆಲ್ಲ ನಿಮಗೆಲ್ಲ ಆನ್ ಆಗಿದೆ, ಇಲ್ಲಿದೆ. ಈಗ ನಾವು ಹೆಂಗೆ ಚಾಟ್ ಮಾಡೋದು ಯೂಟ್ಯೂಬ್ ಟೀಮ್ ಜೊತೆ ನಾನು ನಿಮ್ಗೆ ತೋರಿಸ್ತೀನಿ, ಲೈವಾಗೆ ತೋರಿಸ್ತೀನಿ. ಸೊ ಜಸ್ಟ್ ಈ ಚಾಟ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. ಓಕೆ, ಸೊ ಈ ಕ್ಲಿಕ್ಕನ್ನು ಮಾಡಿದ ತಕ್ಷಣ ನಿಮಗೆ ಲೋಡ್ ಆಗುತ್ತೆ, ವೆಯ್ಟ್ ಮಾಡಿ. ನೋಡಿ, ಈಗ ಜಸ್ಟು ಸಮಥಿಂಗ್ ಏನೋ ವೈಟ್ ವೈಟ್ ಕಾಣಿಸ್ತಾ ಇದೆ, ಸ್ವಲ್ಪ ವೆಯ್ಟ್ ಮಾಡಿ. ನೋಡಿ, ಓಕೆ, ಸೊ ಇಲ್ಲಿ ಕೆಳಗಡೆಗೆ ಬಂದಿದೆ ನೋಡಿ. ಇಲ್ಲಿ ಒಂದಷ್ಟು ಕೆಳಗಡೆ ಒಂದಷ್ಟು ನೋಟಿಫಿಕೇಷನ್ ನಮಗೆ ತೋರಿಸ್ತಾ ಇದೆ. ಸೊ ಇಲ್ಲಿ ಸಮಥಿಂಗ್, ಇಲ್ಲಿ ನಿಮಗೆ ಕಾರಣ ಕೇಳುತ್ತೆ, ಏನು ಪ್ರಾಬ್ಲಮ್ ಏನು ಅಂತ. ಸೊ ನಾನಿಲ್ಲಿ ಸಮಥಿಂಗ್ ಎಲ್ಸ್ ಕೊಡ್ತೀನಿ, ಆಯಿತಾ? ಸೊ ಸಮಥಿಂಗ್ ಎಲ್ಸ್ ಕೊಟ್ಟ ತಕ್ಷಣ ಸೊ ಆಟೋಮೆಟಿಕಲಿ ಅದು ಟೈಪ್ ಆಗ್ತಾ ಇದೆ. ಸೊ ನೀವು ನೋಡ್ಬೋದು. ಈಗ ನೋಡಿ, ಇಲ್ಲಿ your number 1 in line ಅಂತ ಬರುತ್ತೆ. ಅಂದರೆ ಸೊ ನಾನು ನಂಬರ್ 1 ಕಾಯ್ತಾ ಇದ್ದೀನಿ ಅಂತ. ಇವಾಗ ನಮಗೆ ಯೂಟ್ಯೂಬ್ ಟೀಮ್ ಕಾಂಟ್ಯಾಕ್ಟ್ ಆದರು, ಟಚ್ ಬಂದರು, ಇವಾಗ ಮೆಸೇಜ್ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು. ಸೊ ಇಲ್ಲಿ ನೋಡಿ, ಇಲ್ಲಿ ಕಳಿಸಿದ್ದಾರೆ, "Hi, my name is Terence" ಅಂತ ಅಂದ್ಬಿಟ್ಟು. ಸೊ ನಾನಿವಾಗ ಜಸ್ಟು ಅವ್ರಿಗೆ ಹಾಯ್ ಅಂತ ಕಳಿಸ್ತೀನಿ, "ಹಾಯ್ ಲಿಕೇಶ್ here ಅಂತ ಕಳಿಸ್ತೀನಿ. ನಾವಿವಾಗ ನಮ್ಗೇನು ಪ್ರಾಬ್ಲಮ್ ಆಗಿದೆ ಅದನ್ನು ಅವ್ರನ್ನ ಕೇಳಬೇಕಾಗುತ್ತೆ. ಇಲ್ಲಿ ಟೈಪ್ ಮಾಡಿ ಹಿಂಗೆ ಸೆಂಡ್ ಮಾಡೋದು. ಅವರು ಆ ಮೆಸೇಜ್ನ ನೋಡ್ತಾರೆ, ಅದಾದಮೇಲೆ ನಿಮ್ಗೆ ರಿಪ್ಲೈ ಮಾಡ್ತಾರೆ. ಸೊ ಈಗ ನಾನು ನನ್ನ ಒಂದಷ್ಟು ಏನೋ ಕ್ವಶನ್ಸ್ಗಳು ಕೇಳಬೇಕಿತ್ತು ಅವ್ರನ್ನ, ಅದನ್ನು ಕೇಳ್ತಾ ಇರ್ತೀನಿ. ಓಕೆ, ಸೊ ಈ ಥರ ನೀವು ಯೂಟ್ಯೂಬ್ ಟೀಮ್ ಜೊತೆ ಚಾಟ್ ಮಾಡ್ಬೋದು. ಈ ಚಾಟೆಲ್ಲ ಆದಮೇಲೆ ಅವರು ಚಾಟನ್ನು ಎಂಡ್ ಮಾಡ್ತಾರೆ. ಸೊ ಅಷ್ಟೇ, ನಿಮ್ಮ ಪ್ರಾಬ್ಲಮ್ ಏನಾಗಿದೆ ಅದಕ್ಕೆ ಅವರೆಲ್ಲ ಸೊಲ್ಯೂಷನ್ ಕೊಡ್ತಾರೆ. ಸೊ I think ಈ ಒಂದು ವಿಡಿಯೋ ಎಲ್ಲರಿಗೂ ಕೂಡ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೆಲ್ಪ್ ಆಗಿರೋ ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಗೈಸ್. Love you all.